ಎಲ್ಲರಿಗೂ ನಮಸ್ಕಾರ. ಕಲಾಚಾವಡಿಯ ಎಲ್ಲಾ ಮಹಿಳಾ ಸದಸ್ಯರಿಗೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಬೃಂದಾವನಕ್ಕೆ ಹಾಲನು ಮಾರಲು ಹೋಗುವ ಬಾರೆ ಬೇಗ ಸಖಿ, ಹೋಗುವ ಬಾರೆ ಬೇಗ ಸಖಿ. ಸೊ ಇವತ್ತಿನ ಲವಲವಿಕೆ ಲೇಡೀಸ್ ಸಂದರ್ಶನ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಯಾರಿದ್ದಾರೆ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಹೌದು, ಮೈಸೂರಿನ ಬೃಂದಾ ಅವರು ಇವತ್ತು ನನ್ನ ಜೊತೆಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಬೃಂದಾ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ತೆ ರಶ್ಮಿ, ಧನ್ಯವಾದಗಳು. ನಿಮಗೂ ಕೂಡ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇರುವಂತಹ ಎಲ್ಲ ಸಹೃದಯರಿಗೂ ನಮಸ್ಕಾರಗಳು ಮತ್ತು ಎಲ್ಲ ವನಿತೆಯರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಬೃಂದಾ ಅವರೇ, ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನು ನಮಗೆ ಮಾಡಿಕೊಡ್ಬೋದಾ? ಅಂದ್ರೆ ನೀವು ಹುಟ್ಟಿ ಬೆಳೆದಿದ್ದೆಲ್ಲಿ, ನಿಮ್ಮ ವಿದ್ಯಾಭ್ಯಾಸ ಏನು, ನಿಮ್ಮ ಫ್ಯಾಮಿಲಿ ಬಗ್ಗೆ, ಇವಾಗ ಎಲ್ಲಿದ್ದೀರಾ, ಏನ್ ಮಾಡ್ಕೊಂಡಿದ್ದೀರಾ, ಅದರ ಬಗ್ಗೆ ನಮಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಖಂಡಿತ ರಶ್ಮಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು, ಎನ್ ಆರ್ ಕಾಲೋನಿನಲ್ಲಿ ವಾಸ ಇದ್ವಿ. ನಮ್ಮ ತಂದೆಯವರು ಹೈಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ರು, ತಾಯಿ ಗೃಹಿಣಿ. ನಾನು ಬಿ ಎಂ ಎಸ್ ವುಮೆನ್ಸ್ ಕಾಲೇಜಿನಲ್ಲಿ ಬಿ ಕಾಮ್ ಡಿಗ್ರಿ ಮಾಡಿದೆ. ಡಿಗ್ರಿ ಆದಮೇಲೆ ಬ್ಯಾಂಗ್ಳೂರ್ ಪ್ರೆಸ್ಸಲ್ಲಿ ಒಂದು ಸಿಕ್ಸ್ ಮಂತ್ಸ್ ವರ್ಕ್ ಮಾಡಿದೆ. ಮದುವೆ ಆಗಿ ಮೈಸೂರಿಗೆ ಬಂದಿದ್ದು. ಇಲ್ಲಿ ಕೂಡ ಎರಡು ವರ್ಷ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡಿದೆ. ಆಮೇಲೆ ನನಗೆ ಏನಾರ ಓನಾಗಿ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಸ್ಕ್ರೀನ್ ಪ್ರಿಂಟಿಂಗ್ ಕಲ್ತ್ಕೊಂಡು ಅದು ಶುರು ಮಾಡಿದೆ. ಜೊತೆಗೆ ಫೈಲ್ ಮ್ಯಾನುಫ್ಯಾಕ್ಚರಿಂಗ್ದು ಒಂದು ಹೋಮ್ ಇಂಡಸ್ಟ್ರಿ ಇಟ್ಟಿದ್ವಿ. ಹದಿನೈದು ವರ್ಷ ನಡೆಸಿದ್ವಿ, ಈಗ ಇಲ್ಲ. ನಮ್ಮ ಯಜಮಾನ್ರು ಎಲ್ ಐ ಸಿಲಿ ವರ್ಕ್ ಮಾಡ್ತಾಯಿದ್ರು. ರಿಟೈರ್ ಆಗಿ ಈಗ ಮೂರು ತಿಂಗಳಾಯಿತು. ನಮ್ಮ ಜೊತೇಲಿ ನಮ್ಮ ಅತ್ತೆಯವರಿದ್ದಾರೆ. ನನಗೆ ಒಬ್ಬನೇ ಮಗ, ಸಾಫ್ಟ್ವೇರ್ನಲ್ಲಿದ್ದಾನೆ, ವರ್ಕ್ ಮಾಡ್ತಾ ಇದ್ದಾನೆ.
ಬೃಂದಾ ಅವರೇ, ನೀವು ಯಾವಾಗಲೂ ಅಪರೂಪದ ಹಾಡುಗಳನ್ನ ಹಾಡ್ತೀರಾ. ಸೊ ಈ ಹಾಡಿನ ಬಗ್ಗೆ ನಿಮಗೆ ಆಸಕ್ತಿ, ಅಭಿರುಚಿ ಹೇಗ್ ಬಂತು? ನೀವು ಸಂಗೀತ ಕಲ್ತಿದ್ದೀರಾ, ನಿಮ್ಮ ಸಂಗೀತದ ಪಯಣ ಹೇಗ್ ಶುರುವಾಯಿತು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ ನಮಗೆ?
ಅಪರೂಪದ ಹಾಡುಗಳು ಅಂತಂದರೆ ರಶ್ಮಿ, ನನಗೆ ಹೊಸ ಹೊಸ ಹಾಡು ಕಲಿಯೋದಂದರೆ ತುಂಬಾ ಇಷ್ಟ. ಹುಡುಕಿ ಹುಡುಕಿ ಹಾಡ್ತೀನಿ ಅಷ್ಟೇ. ಹಾಡೋದ್ರಲ್ಲಿ ಆಸಕ್ತಿ ಚಿಕ್ಕ ವಯಸ್ಸಿಂದಾನೇ ಇತ್ತು. ನನ್ನ ತಾಯಿಯವ್ರಿಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ವಿದ್ವತ್ವರೆಗೂ ಪಾಠ ಆಗಿತ್ತು. ಮದುವೆ ಆದಮೇಲೆ ಅವ್ರು ಅದನ್ನ ಪ್ರೊಫೆಷನ್ನಾಗಿ ತಗೊಳಕ್ಕಾಗಲಿಲ್ಲ, ಹವ್ಯಾಸವಾಗಿ ಇಟ್ಕೊಂಡಿದ್ರು. ನಮ್ಮ ಅಜ್ಜಿಯವರು ಕೂಡ ಹಾಡ್ತಾ ಇದ್ರು. ಚಿಕ್ಕಂದಿನಿಂದ ಅವರಿಬ್ಬರು ಹಾಡ್ತಾ ಇದ್ದಿದ್ದನ್ನು ಕೇಳಿ ಬೆಳೆದಿದ್ದರಿಂದ ನನಗೂ ಸ್ವಲ್ಪ ಮಟ್ಟಿಗೆ ಬಂದಿದೆ ಅಂತ ಹೇಳ್ಬೋದು. ಬಟ್ ನನಗೇನು ಶಾಸ್ತ್ರೀಯವಾಗಿ ಪಾಠ ಆಗಿಲ್ಲ. ಕಾಲೇಜಲ್ಲಿದ್ದಾಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಂದ್ರಿಕಾ ಮೇಡಮ್ ಅವರ ತಾಯಿ ಶ್ರೀಮತಿ ಶಾರದಾಬಾಯಿ ಅವ್ರ ಹತ್ರ ದಾಸರ ಪದಗಳು ಮತ್ತು ಸುಗಮ ಸಂಗೀತ ಕ್ಲಾಸ್ಗೆ ಒಂದು ಒಂದೂವರೆ ವರ್ಷದವರೆಗೂ ಹೋಗಿದ್ದೆ. ಅವರೇ ನನ್ನ ಮೊದಲನೇ ಗುರುಗಳು.
ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು ಅಂದರೆ ಇವತ್ತಿಗೂ ಅವ್ರು ಹೇಳ್ಕೊಟ್ಟ ಹಾಡುಗಳದ್ದು ಯಾವ ಸಂಗತಿ ಕೂಡ ಮರ್ತಿಲ್ಲ. Kalaa Chaavadi ಮೂಲಕ ಮತ್ತೆ ಚಂದ್ರಿಕಾ ಮೇಡಮ್ ಕನೆಕ್ಟ್ ಆಗಿದ್ದಂತೂ ತುಂಬ ತುಂಬ ಖುಷಿ ಆಯಿತು. ನಮ್ಮ ಅತ್ತೆ ಅವರು ಟಿ ಟಿ ಡಿ ಭಜನಾ ಮಂಡಳಿ ಮೆಂಬರ್ ಆಗಿದ್ದರು. ಅಲ್ಲಿ ಕಲ್ತಿದ್ದ ಹಾಡುಗಳನ್ನೆಲ್ಲ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಅವರಿಂದನೂ ಕೂಡ ತುಂಬ ಹಾಡುಗಳನ್ನ ಕಲ್ತಿದ್ದೀನಿ. ನಂತರ ಶ್ರೀ ಮಡಿಕೇರಿ ನಾಗೇಂದ್ರ ಮ್ಯೂಸಿಕ್ ಟ್ರಸ್ಟ್ನಲ್ಲಿ ವಿದುಷಿ ಶ್ರೀಮತಿ ಇಂದ್ರಾಣಿ ಅನಂತರಾಮ್ ಅವರ ಹತ್ರ ಸುಮಾರು ಮೂರು ವರ್ಷಗಳ ಕಾಲ ಸುಗಮ ಸಂಗೀತ ಕ್ಲಾಸಿಗೆ ಹೋಗಿದ್ದೆ. ನನಗೆ ಅಲ್ಲೇ ಕ್ಷಮಾ ಅಕ್ಕ ಅವರು ಪರಿಚಯ ಆಗಿದ್ದು. ಅಕ್ಕನ ಹತ್ರನೂ ತುಂಬ ಹಾಡುಗಳನ್ನ ಕಲ್ತಿದ್ದೀನಿ.
ಓ, ನಿಮ್ಮ ಮತ್ತು ಚಂದ್ರಿಕಾ ಮೇಡಮ್ ಅವರ ಸಂಬಂಧ ಚಾವಡಿಗಿಂತ ಮುಂಚಿಂದನೂ ಇದೆ ಅಂತ ತಿಳ್ಕೊಂಡು ಸಂತೋಷ ಆಯ್ತು. ಸೊ ಈ ಹಾಡೋದನ್ನ ಬಿಟ್ಟು ಇನ್ಯಾವ್ದ್ರಲ್ಲಿ ನಿಮಗೆ ಆಸಕ್ತಿ ಇದೆ? ಫ್ರೀ ಟೈಮಲ್ಲಿ ಏನ್ ಮಾಡ್ತೀರಾ ನೀವು?
ಹಾಡೋದು ನನ್ನ ಅತ್ಯಂತ ಪ್ರೀತಿಯ ಹವ್ಯಾಸ. ದಾಸರ ಪದಗಳಿಗೆ ರಾಗ ಹಾಕಿ ಹಾಡೋದಂದರೆ ತುಂಬ ಇಷ್ಟ. ರಂಗೋಲಿ ಹಾಕೋದಿಷ್ಟ, ಬೇರೆ ಬೇರೆ ಥರ ಅಡುಗೆ ಮಾಡ್ತೀನಿ, ಅದು ಇಷ್ಟ. ಚಿನ್ಮಯ ಮಿಷನ್ ಅವರು ಮಕ್ಕಳಿಗೋಸ್ಕರ ಬಾಲವಿಹಾರ ಅಂತ ಕ್ಲಾಸಸ್ ಮಾಡ್ತಾರೆ ಎವ್ರಿ ವೀಕ್. ಮಕ್ಕಳಿಗೆ ಭಗವದ್ಗೀತೆ ಶ್ಲೋಕಗಳು, ಭಜನೆಗಳು ಮತ್ತು ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ ಮಾಡಿಸೋದು ಎಲ್ಲ ಇರುತ್ತೆ. ಅಲ್ಲಿ ನಾನು ಬಾಲ್ ಸೇವಿಕಾ ಆಗಿ, ಅಂದರೆ ವಾಲಂಟಿಯರ್ ಆಗಿ ಕೆಲಸ ಮಾಡ್ತೀನಿ. ಮತ್ತು ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮದ ಬಗ್ಗೆ ಪ್ರವಚನಗಳನ್ನ ಕೇಳ್ತೀನಿ. ನಮ್ಮ ಯಜಮಾನರು ಸುಮಾರು ಐದು ವರ್ಷದಿಂದ ಆಧ್ಯಾತ್ಮ ಕುರಿತ ಪ್ರವಚನಗಳನ್ನ ಮಾಡ್ತಾ ಬಂದಿದ್ದಾರೆ. ಅವರೇ ನನಗೆ ಸ್ಫೂರ್ತಿ.
ತುಂಬಾ ಸಂತೋಷ. ನಿಮ್ಮ ಕೈ ಅಡಿಗೆ ಊಟ ಮಾಡಕ್ ಮೈಸೂರಿಗೆ ಬರ್ಬೇಕಾಯ್ತು ನಾವು, ಆಗ್ಲಿ ಬರೋಣ. ಸೊ ಈ ಮಹಿಳಾ ದಿನಾಚರಣೆ ಅಂದ ತಕ್ಷಣ ನಿಮ್ಗೆ ನೆನಪಾಗೋ ಹಾಡು ಯಾವುದು? ಒಂದು ಪಲ್ಲವಿ ಮತ್ತು ಒಂದು ಚರಣ ನಮಗೋಸ್ಕರ ಹಾಡಕ್ಕಾಗತ್ತಾ?
ಮಹಿಳೆ ಅಂದರೆ ಸಹನಾಮೂರ್ತಿ, ಪ್ರಕೃತಿ ಮಾತೆ. ಪ್ರಕೃತಿಯ ಬಗ್ಗೆ ಇರುವಂಥ ಒಂದು ಸುಂದರ ಭಾವಗೀತೆಯ ಒಂದು ನಾಲ್ಕು ಸಾಲ ಹಾಡಕ್ಕೆ ಇಷ್ಟಪಡ್ತೀನಿ. ಚೆಲುವೆ ಯಾರೋ ನನ್ನ ತಾಯಿಯಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ. ರಾಮಕೃಷ್ಣರು ಇವಳ ಧೀರ ಭಾವ, ವ್ಯಾಸ ಶುಕರು ನೀಡಿದ ಜ್ಞಾನದಾಹ, ಇವಳ ಸಹನೆಗೆ ಹೆಸರು ಸೀತೆಯೆಂದು, ಪ್ರೀತಿ ಕ್ಷಮೆ ಕರುಣೆಯೇ ನೀತಿಯೆಂದು. ಚೆಲುವೆ ಯಾರೋ ನನ್ನ ತಾಯಿಯಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ.
ತುಂಬಾ ಚೆನ್ನಾಗಿ ಹಾಡಿದ್ರಿ ಬೃಂದ. ಚಲುವೆ ಯಾರೋ ನನ್ನ ತಾಯಿಯಂತೆ, ನಿಜ ಹೆಣ್ಣು ಅಂದ್ರೆ ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ ಅಲ್ವಾ? ತುಂಬಾ ಚೆನ್ನಾಗಿ ಹಾಡಿದ್ರಿ, ನಂಗೊಂದು ತುಂಬಾ ಇಷ್ಟ ಆಯ್ತು. ಸೊ ನೀವು ಚ ಯಾವಾಗಿಂದ ಚಾವಡಿಯ ಸದಸ್ಯರಾಗಿದ್ದೀರಾ? ಇದುವರೆಗೆ ಎಷ್ಟು ಪೋಸ್ಟ್ ಮಾಡಿರ್ಬೋದು ನೀವು ಅಂತ ಏನಾದರೂ ಐಡಿಯಾ ಇದೆಯಾ ನಿಮಗೆ? ಆಮೇಲೆ ಚಾವಡಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರು ಇದ್ರೆ ನನ್ನ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಾ?
ಅಕ್ಟೋಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ನಾನು ಕಲಾಚಾವಡಿಗೆ ಸದಸ್ಯೆಯಾಗಿದ್ದು, ಅಧಿಕ ಮಾಸದ ವಿಶೇಷ ಥೀಮ್ ಮೂವತ್ತ್ಮೂರು ಹಾಡಿನ ದಾಸರ ಪದಗಳ ಪಲ್ಲವಿ ಹಾಡೋದು ಇತ್ತು. ಅದೇ ನನ್ನ ಮೊದಲನೇ ಪೋಸ್ಟ್. ಇಲ್ಲಿವರೆಗೆ ನಾನು ನಾನ್ನೂರ ಅರವತ್ತೈದು ಹಾಡುಗಳನ್ನ ಪೋಸ್ಟ್ ಮಾಡಿದ್ದೀನಿ. ಮತ್ತು ನಮ್ಮ ನೆಚ್ಚಿನ ಕಲಾಚಾವಡಿ ಬಗ್ಗೆ ಎಷ್ಟು ಹೇಳಿದ್ರೂ ಅದು ಕಡಿಮೆನೇ ಬಿಡಿ. ಇಲ್ಲಿನ ವೈವಿಧ್ಯತೆನೇ ಅದರ ಮೊದಲನೇ ಅಟ್ರಾಕ್ಷನ್. ಇದರ ಸಂಸ್ಥಾಪಕರಾದ ಶ್ರೀಮತಿ ಚಂದ್ರಿಕಾ ಬದರಿನಾಥ್ ಅವರಿಗೆ ಎಷ್ಟು ಧನ್ಯವಾದ ಮತ್ತು ಅಭಿನಂದನೆ ಹೇಳಿದ್ರು ಸಾಲದು. ಆರು ದಿನ ಆರು ವೆರೈಟಿ, ನೋ ಏಜ್ ಲಿಮಿಟ್, ಹೀಗೆ ಇಂಥ ವೇದಿಕೆ ಮಾಡಬಹುದು ಅನ್ನೋ ಆಲೋಚನೆನೇ ಅದ್ಭುತ. ಹೊಸ ಹೊಸ ಥೀಮ್ಸ್ ಕೊಟ್ಟು ನಮ್ಮನ್ನು ಯಾವಾಗಲೂ ಕ್ರಿಯಾಶೀಲರನ್ನಾಗಿ ಮಾಡಿ ಮತ್ತಷ್ಟು ಹೊಸದಾಗಿ ಕಲಿಯೋ ಆಸಕ್ತಿ ಮೂಡಿಸಿದೆ. ಚಂದ್ರಿಕಾ ಮೇಡಮ್ ಮತ್ತು ಅಡ್ಮಿನ್ ತಂಡದ ಎಲ್ಲರೂ ಕೂಡ ತುಂಬ ತುಂಬ ಡೆಡಿಕೇಟೆಡ್. ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಅಭಿನಂದನೆಗಳು. ಒಳ್ಳೆ ಕಮೆಂಟ್ಸ್ ಕೊಟ್ಟು ಪ್ರೋತ್ಸಾಹ ಕೊಡ್ತಾ ಇರುವಂಥ ನನ್ನ ಎಲ್ಲ ಆತ್ಮೀಯ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಕಲಾಚಾವಡಿ ನಮ್ಮ ಫ್ಯಾಮಿಲಿಯ ಒಂದು ಭಾಗ ಆಗ್ಬಿಟ್ಟಿದೆ. Love you Kalachavadi.
Wow Brinda, ನಾನೂರ ಅರವತ್ತೈದು ಕಮ್ಮಿ ಪೋಸ್ಟ್ ಏನಲ್ಲ. ಆದಷ್ಟು ಬೇಗ ಐನೂರು ಪೋಸ್ಟ್ ಆಗಲಿ, ಐನೂರು ಸಾವಿರ ಆಗಲಿ ಅಂತ ಹಾರೈಸ್ತೀನಿ. ಹಾಗೆ ಚಾವಡಿ ಮೇಲೆ ನೀವಿಟ್ಟ ನೀವಿಟ್ಟ ಅಭಿಮಾನಕ್ಕೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಲವಲವಿಕೆ ಲೇಡೀಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ಅನಂತ ಧನ್ಯವಾದಗಳು. ಹಾಗೂ ಚಾವಡಿಯ ಎಲ್ಲಾ ನಿರ್ವಾಹಕ ತಂಡದವರ ಪರವಾಗಿ ಹಾಗೂ ಸದಸ್ಯರ ಪರವಾಗಿ ಇನ್ನೊಮ್ಮೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಿಮ್ಮ ಜೊತೆ ಮಾತಾಡಿದ್ದು ನನಗೂ ಕೂಡ ತುಂಬ ಖುಷಿಯಾಯಿತು ರಶ್ಮಿ. ಮಹಿಳಾ ದಿನಾಚರಣೆಯ ಈ ಸಂದರ್ಭದಲ್ಲಿ ಲವ್ ಲವ್ಕೆ ಲೇಡಿ ಅಂತ ನನ್ನನ್ನು ಆಯ್ಕೆ ಮಾಡಿ ನನ್ನ ಬಗ್ಗೆ ಒಂದೆರಡು ವಿಷಯ ಹಂಚಿಕೊಳ್ಳೋದಕ್ಕೆ ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಲಾಚಾವಡಿಯ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಚಾವಡಿಯ ರೂವಾರಿ ಶ್ರೀಮತಿ ಚಂದ್ರಿಕಾ ಬದರಿನಾಥ್ ಹಾಗೂ ಅಡ್ಮಿನ್ ತಂಡದವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೊಮ್ಮೆ ರಶ್ಮಿ, ನಿಮಗೂ ನನ್ನೆಲ್ಲ ಪ್ರೀತಿಯ ಗೆಳತಿಯರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.